ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಷಯಗಳನ್ನು ತುಂಬಿದ ವಿಡಿಯೋಗಳನ್ನು ನಿಮ್ಮ ಮುಂದೆ ತಂದುಕೊಡುತ್ತೇನೆ. ಇದಕ್ಕಾಗಿ ಚಾನೆಲ್ಗೆ ನೀವು ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಭಾರತ ಮತ್ತು ಅಮೆರಿಕ ದೇಶಗಳ ನಡುವಿನ ರಕ್ಷಣಾ ಸಂಬಂಧಗಳು ಹೊಸ ಹಾದಿಯನ್ನು ತಲುಪಿವೆ. ಇತ್ತೀಚೆಗೆ ಭಾರತದ ರಕ್ಷಣಾ ಸಚಿವ Rajnath Singh ಮತ್ತು ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ Pete Hegseth ಅವರು ಕುವಾಲಾಲಂಪುರಿನಲ್ಲಿ ನಡೆದ ಸಭೆಯ ವೇಳೆ 10 ವರ್ಷಗಳ ಕಾಲ ಜಾರಿಗೆ ಇರುವ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಈ ಒಪ್ಪಂದವು ಕೇವಲ ಕಾಗದದ ಸಹಿ ಅಲ್ಲ, ಇದು ಮುಂದಿನ ದಶಕದಲ್ಲಿ ಜಾಗತಿಕ ಭದ್ರತೆ, ತಂತ್ರಜ್ಞಾನ ವಿನ್ಯಾಸ ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶದ ಸ್ಥಿರತೆಗೆ ಸಂಬಂಧಿಸಿದಂತೆ ಎರಡು ರಾಷ್ಟ್ರಗಳ ದೃಢ ಬದ್ಧತೆಯ ಪ್ರತಿರೂಪವಾಗಿದೆ. ಈ ಹೊಸ ಒಪ್ಪಂದವು ಭಾರತ ಅಮೆರಿಕ ರಕ್ಷಣಾ ಸಂಪರ್ಕದ ಇತಿಹಾಸದಲ್ಲಿ ಒಂದು ಮಹತ್ವದ ಘಟ್ಟ ಎಂದರೆ ತಪ್ಪಾಗುವುದಿಲ್ಲ. ಕೆಲ ವರ್ಷಗಳ ಹಿಂದೆ ಉಭಯ ರಾಷ್ಟ್ರಗಳ ಮಧ್ಯೆ ಸೇನಾ ತರಬೇತಿ, ಉಪಕರಣ ವಿನಿಮಯ ಹಾಗೂ ತಂತ್ರಜ್ಞಾನ ಸಹಕಾರಗಳು ನಡೆದಿದ್ದಾದರೂ ಈ ಬಾರಿ ಸಹಿ ಮಾಡಲಾದ ಒಪ್ಪಂದದೊಂದಿಗೆ ದೀರ್ಘಕಾಲದ ದೃಷ್ಟಿಕೋನವನ್ನು ಹೊಂದಿದೆ. ಈ ಒಪ್ಪಂದದ ಉದ್ದೇಶ ಕೇವಲ ಸೈನಿಕ ಬಲವರ್ಧನೆ ಮಾತ್ರವಲ್ಲ, ಅದು ತಂತ್ರಜ್ಞಾನ ವಿನ್ಯಾಸ, ಕೈಗಾರಿಕಾ ಸಹಕಾರ ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಶಾಂತಿ ಮತ್ತು ಸುರಕ್ಷತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಂಯುಕ್ತ ಪ್ರಯತ್ನವನ್ನು ಸೂಚಿಸುತ್ತಿದೆ. ಭಾರತ ಅಮೆರಿಕ ರಕ್ಷಣಾ ಸಂಬಂಧಗಳು ಕಳೆದ ಒಂದು ದಶಕಗಳಿಂದ ಕ್ರಮೇಣ ಬದಲಾಗುತ್ತಾ ಬಂದಿದೆ. 2008ರಲ್ಲಿ ಅಣು ಸಹಕಾರ ಒಪ್ಪಂದದಿಂದ ಆರಂಭವಾದ ಪರಸ್ಪರ ನಂಬಿಕೆಯು ಇದೀಗ ಸಂಪೂರ್ಣ ರಕ್ಷಣಾ ಸಹಕಾರದತ್ತ ಬಂದು ನಿಂತಿದೆ. ಇಂಡೋ ಪೆಸಿಫಿಕ್ ದೇಶಗಳಲ್ಲಿ ಚೀನಾ ಪ್ರಭಾವ ಹೆಚ್ಚುತ್ತಿರುವ ಪ್ರದೇಶದಲ್ಲಿ ಭಾರತ ಮತ್ತು ಅಮೆರಿಕ ದೇಶಗಳು ಸ್ವತಂತ್ರ ಮತ್ತು ತೆರೆದ ಸಮುದ್ರ ಪ್ರದೇಶದ ತತ್ವವನ್ನು ಮುಂದಿಟ್ಟುಕೊಂಡು ಈ ಸಹಕಾರವನ್ನು ಬಲಪಡಿಸುತ್ತಿವೆ. 10 ವರ್ಷದ ರಕ್ಷಣಾ ಒಪ್ಪಂದದ ಪ್ರಮುಖ ಅಂಶಗಳನ್ನು ನಾವು ಈಗ ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ ಸೇನಾ ಸಹಕಾರ ವಿಸ್ತರಣೆ. ಇದರಡಿಯಲ್ಲಿ ಉಭಯ ದೇಶಗಳ ಆರ್ಮಿ, ನೇವಿ ಮತ್ತು ಏರ್ ಫೋರ್ಸ್ ನಡುವಿನ ಸಂಯುಕ್ತ ತರಬೇತಿ ಅಭ್ಯಾಸಗಳು ಹೆಚ್ಚಾಗಲಿವೆ. ಎರಡನೆಯದಾಗಿ ತಂತ್ರಜ್ಞಾನ ವಿನ್ಯಾಸ ಮತ್ತು ಕೈಗಾರಿಕಾ ಸಹಕಾರ. ರಕ್ಷಣಾ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಹೊಸ ಅವಕಾಶಗಳು ಮೂಡಲಿವೆ. ಅಮೆರಿಕದ ಅಗ್ರತಾ ಮಾನ್ಯ ತಂತ್ರಜ್ಞಾನಗಳನ್ನು ಭಾರತದಲ್ಲಿ ತಯಾರಿಸುವ ಅಥವಾ ಸಂಯುಕ್ತವಾಗಿ ವಿನಿಯೋಗಗೊಳಿಸುವ ಸಾಧ್ಯತೆಗಳು ಹೆಚ್ಚಾಗಲಿವೆ. ಇದರಿಂದ Atmanirbhar Bharat ದೃಷ್ಟಿಕೋನಕ್ಕೆ ನೇರ ಬೆಂಬಲ ಸಿಗುತ್ತದೆ. ಮೂರನೆಯದಾಗಿ ಇಂಡೋ ಪೆಸಿಫಿಕ್ ಪ್ರದೇಶದ ಭದ್ರತೆ.
ಇದು ಕೇವಲ ದ್ವಿಪಕ್ಷೀಯ ಒಪ್ಪಂದವಲ್ಲ, ಪ್ರಾದೇಶಿಕ ದೃಷ್ಟಿಯಿಂದಲೂ ಬಹು ಮುಖ್ಯವಾಗಿದೆ. ಚೀನಾದ ನೌಕಾ ಚಟುವಟಿಕೆಗಳು, ದಕ್ಷಿಣ ಚೀನಾ ಸಮುದ್ರದ ವಿವಾದಗಳು ಮತ್ತು ಪ್ರಾದೇಶಿಕ ಶಕ್ತಿ ಸಾಮ್ಯ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಭಾರತ ಅಮೆರಿಕ ಸಹಕಾರವು ಹೊಸ ಭದ್ರತಾ ಸಮತೋಲನವನ್ನು ತರಬಹುದು. ನಾಲ್ಕನೆಯದಾಗಿ, ದೀರ್ಘಕಾಲಿಕ ರಕ್ಷಣಾ ದೃಷ್ಟಿಕೋನ. ಈ ಒಪ್ಪಂದವು ಒಂದು ದಶಕದ ಕಾಲ ಜಾರಿಯಲ್ಲಿರಲಿದೆ. ಸಂಯುಕ್ತ ಸಮಿತಿ, ಕಾಲಾವಧಿ ಮೌಲ್ಯಮಾಪನ ಮತ್ತು ಪರಿಷ್ಕರಣೆಯ ವ್ಯವಸ್ಥೆಗಳನ್ನು ಒಳಗೊಂಡಿರುವ ರೋಡ್ ಮ್ಯಾಪ್ ರೂಪದಲ್ಲಿ ಇದು ಕಾರ್ಯಗತಗೊಳ್ಳಲಿದೆ. ಭಾರತದ ರಕ್ಷಣಾ ಸಚಿವ Rajnath Singh ಅವರು ಈ ಒಪ್ಪಂದವನ್ನು ಹೊಸ ಅಧ್ಯಾಯ ಎಂದು ಕರೆಯುತ್ತಾ, ಭಾರತದ ಭದ್ರತಾ ನೀತಿಯು ಈಗ ಜಾಗತಿಕ ಮಟ್ಟದಲ್ಲಿ ಹೊಸ ಮುಖವನ್ನರಿಯುತ್ತಿದೆ ಎಂದು ಹೇಳಿದ್ದಾರೆ. ಈ ಒಪ್ಪಂದವು ನಮ್ಮ ಸೇನಾ ಸಾಮರ್ಥ್ಯವನ್ನು ಹೆಚ್ಚಿಸುವುದಷ್ಟೇ ಅಲ್ಲ, ಇದು ಭಾರತವನ್ನು ತಂತ್ರಜ್ಞಾನ ಹಾಗೂ ಕೈಗಾರಿಕಾ ದೃಷ್ಟಿಯಿಂದ ವಿಶ್ವಮಟ್ಟಕ್ಕೆ ತಲುಪಿಸುತ್ತದೆ. ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ Pete Hegseth ಅವರು ಈ ಒಪ್ಪಂದವನ್ನು ಪ್ರಾದೇಶಿಕ ಸ್ಥಿರತೆಯ ಹೊಸ ಹಂತ ಎಂದು ಬಣ್ಣಿಸಿದ್ದಾರೆ. ಭಾರತ ನಮ್ಮ ನಂಬಿಕಸ್ಥ ಮಿತ್ರ ರಾಷ್ಟ್ರ. ಈ 10 ವರ್ಷದ ಒಪ್ಪಂದದ ಮೂಲಕ ನಾವು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಶಾಂತಿಯ ಹೊಸ ಮಾದರಿಯನ್ನು ಸ್ಥಾಪಿಸುತ್ತೇವೆ ಎಂದು ಹೇಳಿದ್ದಾರೆ. ಆದರೆ ಸ್ನೇಹಿತರೆ, ಈ ಒಪ್ಪಂದದ ಯಶಸ್ಸು ಕೆಲವು ಸವಾಲುಗಳನ್ನು ಎದುರಿಸಬೇಕಾಗಿದೆ. ವ್ಯಾಪಾರ ಮತ್ತು ಕಸ್ಟಮ್ ಹೊಡೆತಗಳು. ಅಮೆರಿಕಾವು ಭಾರತೀಯ ವಸ್ತುಗಳಿಗೆ ವಿಧಿಸಿರುವ ಟ್ಯಾರಿಫ್, ತೆರಿಗೆಗಳು ಹಾಗೂ ವ್ಯಾಪಾರ ವಿವಾದಗಳು ಸಹಕಾರದ ಬದಲಾವಣೆಯೊಂದರ ಪ್ರಮುಖ ಅಂಶವಾಗಬಹುದು. ತಂತ್ರಜ್ಞಾನ ಹಂಚಿಕೆ ಮತ್ತು ಗೌಪ್ಯತೆ. ರಕ್ಷಣಾ ತಂತ್ರಜ್ಞಾನ ವಿನಿಮಯವು ಅತ್ಯಂತ ಸಂವೇದನಾಶೀಲ ವಿಷಯವಾಗಿರುತ್ತದೆ. ಭಾರತ ತನ್ನ ಸ್ವಯಂ ನಿರ್ಮಾಣದ ದೃಷ್ಟಿಕೋನವನ್ನು ಕಾಯ್ದುಕೊಳ್ಳಲು ಬಯಸುತ್ತಿದ್ದರೆ, ಅಮೆರಿಕ ತನ್ನ ಹಕ್ಕು ಮತ್ತು ನಿಯಂತ್ರಣವನ್ನು ಕಾಪಾಡಲು ಬಯಸುತ್ತಿದೆ. ಈ ಎರಡರ ಸಮತೋಲನವನ್ನು ಸಾಧಿಸುವುದು ಪ್ರಮುಖ ಸವಾಲಾಗಬಹುದು. ಭೌಗೋಳಿಕ ಮತ್ತು ರಾಜಕೀಯ ಬದಲಾವಣೆಗಳು. ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಚೀನಾದ ಬಲವರ್ಧನೆ, ಸಾಗರದ ಮಿತಿಯ ವಿವಾದಗಳು ಮತ್ತು ಹೊಸ ಸೈನಿಕ ಒಕ್ಕೂಟಗಳು, ಆಕಸ್, ಕ್ವಾಡ್ ಈ ಎಲ್ಲವೂ ಈ ಒಪ್ಪಂದದ ಮೇಲೆ ನೇರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆರ್ಥಿಕ ವ್ಯಯ ಮತ್ತು ತಂತ್ರಜ್ಞಾನ ವೆಚ್ಚ. ರಕ್ಷಣಾ ಉತ್ಪಾದನೆ, ಸಂಶೋಧನೆ ಮತ್ತು ತರಬೇತಿಯ ಖರ್ಚು ಉಭಯ ರಾಷ್ಟ್ರಗಳಿಗೂ ಭಾರಿಯಾಗಬಹುದು. ಆದ್ದರಿಂದ ನಿರಂತರ ಆರ್ಥಿಕ ಬಲಪಡಿಸುವಿಕೆ ಅಗತ್ಯವಿದೆ. ಏನೇ ಆದರೂ ಈ ಒಪ್ಪಂದದ ಪ್ರಯೋಜನಗಳು ದೂರದೃಷ್ಟಿಯಿಂದ ಅತ್ಯಂತ ಮಹತ್ವವಾದದ್ದು. ಇದರ ಮಹತ್ವಗಳನ್ನು ನಾವು ನೋಡುವುದಾದರೆ, ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಶಾಂತಿ ಮತ್ತು ಸ್ಥಿರತೆಯ ಕಾಯ್ದುಕೊಳ್ಳಲು ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತೀಯ ರಕ್ಷಣಾ ಉದ್ಯಮಕ್ಕೆ ಹೊಸ ತಂತ್ರಜ್ಞಾನ ಮತ್ತು ಹೂಡಿಕೆಗಳ ಪ್ರವೇಶ ದೊರಕಲಿದೆ. Atmanirbhar Bharat ಯೋಜನೆಯ ಅಡಿಯಲ್ಲಿ ಭಾರತೀಯ ಕಂಪನಿಗಳು ಅಮೆರಿಕದ ಕಂಪನಿಗಳೊಂದಿಗೆ ಸಂಯುಕ್ತ ಉತ್ಪಾದನೆ ನಡೆಸಬಹುದು. ಯುವ ವಿಜ್ಞಾನಿಗಳು, ತಂತ್ರಜ್ಞಾನ ತಂತ್ರಜ್ಞರು ಮತ್ತು ರಕ್ಷಣಾ ಸಂಶೋಧಕರು ಹೊಸ ಅವಕಾಶವನ್ನು ಕಾಣಬಹುದು. ಭವಿಷ್ಯದಲ್ಲಿ ಭಾರತವನ್ನು ಮಹಾ ರಕ್ಷಣಾ ಉತ್ಪಾದನಾ ಕೇಂದ್ರವಾಗಿ ಪರಿಗಣಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಈ ಸಹಾಯದಿಂದ ಉಭಯ ರಾಷ್ಟ್ರಗಳು ಪರಸ್ಪರ ಭದ್ರತಾ ನೀತಿಗಳಲ್ಲಿ ಸಮ್ಮಿಲನ ಸಾಧಿಸಲು ಸಾಧ್ಯವಾಗುತ್ತದೆ. ಅಮೆರಿಕ ಭಾರತವನ್ನು ಪ್ರಧಾನ ರಕ್ಷಣಾ ಪಾಲುದಾರ ಎಂದು ಪರಿಗಣಿಸುವ ನಿರೀಕ್ಷೆ ಇದೆ. ಭಾರತಕ್ಕೆ ಇದು ತನ್ನ ಸ್ವಾಯತ್ತ ರಕ್ಷಣಾ ಸಾಮರ್ಥ್ಯವನ್ನು ವಿಶ್ವಮಟ್ಟದಲ್ಲಿ ಪ್ರದರ್ಶಿಸುವ ವೇದಿಕೆಯಾಗಲಿದೆ.
ಅಮೆರಿಕಾಗೆ ಇದು ಚೀನಾ ಪ್ರಭಾವವನ್ನು ತಡೆಯಲು ದಕ್ಷಿಣ ಏಷ್ಯಾದಲ್ಲಿ ಒಂದು ಭದ್ರ ಮಿತ್ರ ರಾಷ್ಟ್ರವನ್ನು ಸಿಗುವಂತೆ ಮಾಡುತ್ತದೆ. ನಿಪುಣರ ಅಭಿಪ್ರಾಯದ ಪ್ರಕಾರ ಈ ಒಪ್ಪಂದವು ಮುಂದಿನ ದಶಕಗಳಲ್ಲಿ ಭಾರತವನ್ನು ಯುದ್ಧ ತಂತ್ರಜ್ಞಾನದ ಹಬ್ ಆಗಿ ರೂಪಿಸಬಹುದು. ಇದರ ಜೊತೆಗೆ ಜಾಗತಿಕ ರಾಜಕೀಯ ಸಮತೋಲನದಲ್ಲಿಯೂ ಭಾರತ ಅಮೆರಿಕ ಬಾಂಧವ್ಯವನ್ನು ಬಲಪಡಿಸಲಿದೆ ಎಂದು ಹೇಳುತ್ತಿದ್ದಾರೆ. ಈ ಒಪ್ಪಂದವು ಕೇವಲ ರಕ್ಷಣಾ ಒಪ್ಪಂದ ಅಲ್ಲ, ಇದು ಹೊಸ ಯುಗದ ಆರಂಭ. ಸಹಕಾರ, ನಂಬಿಕೆ ಮತ್ತು ತಂತ್ರಜ್ಞಾನ ಈ ಮೂರು ಅಂಶಗಳ ಮೇಲೆ ಈ ಒಪ್ಪಂದ ನಿಂತಿದೆ. ಮುಂದಿನ ವರ್ಷಗಳಲ್ಲಿ ಸೇನಾ ಅಭ್ಯಾಸಗಳು, ಸಂಯುಕ್ತ ಸಂಶೋಧನೆಗಳು ಮತ್ತು ಸ್ಥಳೀಯ ಉತ್ಪಾದನಾ ಯೋಜನೆಗಳ ಮೂಲಕ ಇದರ ಪರಿಣಾಮ ಸ್ಪಷ್ಟವಾಗಲಿದೆ. ಭಾರತ ಮತ್ತು ಅಮೆರಿಕದ ಈ 10 ವರ್ಷದ ರಕ್ಷಣಾ ರೂಪುರೇಖೆಯ ಒಪ್ಪಂದವು ಜಾಗತಿಕ ಭದ್ರತಾ ತಂತ್ರಜ್ಞಾನದ ಬದಲಾವಣೆಯಲ್ಲೊಂದು ಹೊಸ ಅಧ್ಯಾಯವಾಗಿದೆ. ಈ ವಿಷಯದಲ್ಲಿ ಚಾಲೆಂಜ್ಗಳು ಇದ್ದರೂ ಅವಕಾಶಗಳು ಅದಕ್ಕಿಂತ ದೊಡ್ಡದಾಗಿದೆ. ಮುಂದಿನ ದಶಕದಲ್ಲಿ ಈ ಸಹಕಾರವು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಸ್ಥಿರತೆ, ಭಾರತ ಅಮೆರಿಕ ತಂತ್ರಜ್ಞಾನ ಸಹಕಾರ ಮತ್ತು ಜಾಗತಿಕ ಭದ್ರತೆಯ ಬಲಿಷ್ಠ ಹಾದಿಯನ್ನು ನಿರ್ಮಿಸಲಿದೆ. ಸ್ನೇಹಿತರೆ, ಇದು ಮುಂದಿನ ದಿನಗಳಲ್ಲಿ ಯಾವ ತಿರುವು ತೆಗೆದುಕೊಳ್ಳುತ್ತದೋ ಅಥವಾ ಈಗಿನ ಅಮೆರಿಕದ ಹುಚ್ಚು ದೊರೆಯ ನಿರ್ಧಾರಗಳು ಯಾವಾಗ ಬದಲಾಗುತ್ತದೆಯೋ ನಾವು ಕಾದು ನೋಡಬೇಕಾಗಿದೆ. ಈ ಒಪ್ಪಂದಗಳು ಯಶಸ್ವಿಯಾದರೆ ಭಾರತಕ್ಕೆ ತಂತ್ರಜ್ಞಾನದ ಹಂಚಿಕೆ ಇನ್ನಷ್ಟು ಸುಲಭವಾಗುತ್ತದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.